ಎಲ್ಲ ಹಾಳು ಮಾಡೋದೇ ನನ್ನ ಕೆಲಸ. ಫೈವ್ ಹಂಡ್ರೆಡ್ ಎಮ್ ಎಲ್ ಕಾಲು ಲೀಟ್ರು ಹಾಲು ತೊಗೊಂಡಿದ್ದೀನಿ. ನೋಡಿ ಗೈಸ್, ಹೆಂಗೆ ಕುದೀತಾ ಇದೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕನ್ನಡತಿ. Welcome back to my new vlog guys.
ನನ್ನ ದೊರಸಾನಿ ದರಸಾನಿ ನೀನೇ, ನನ್ನ ಮನಸ್ಸಿಗ.
ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಫುಲ್ ನಾರ್ಮಲ್ ಅಂದರೆ ನಾರ್ಮಲ್ ವ್ಲಾಗ್ ಇತ್ತು. ಆ್ಯಂಡ್ ಮನೆ ಕ್ಲೀನ್ ಮಾಡ್ತಿದ್ದೋ ನಾನು ನಮ್ಮ ಮಮ್ಮಿ ಇಬ್ಬರು. ಸೊ ವಿಡಿಯೋ ಹಾಕಿ ತುಂಬ ದಿನ ಆಗಿತ್ತು ಅಂತ ಅನ್ನಿಸ್ತು. ಸೊ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಆ್ಯಂಡ್ ಆಲ್ಮೋಸ್ಟ್ ಹಬ್ಬಕ್ಕೆ ಕ್ಲೀನ್ ಮಾಡ್ತಿರೋದು ನಾವು, ಆಲ್ಮೋಸ್ಟ್ ಎಲ್ಲನೂ ಮುಗ್ದಿದೆ. ಇನ್ನೊಂದು ಈಚೆ ಹಾಲಲ್ಲಿ ಶೋಕೇಸ್ ಒಂದಿದೆ, ಟಿ ವಿದು ಮತ್ತು ಇದು ವಾಲ್ದು ಒಂದು ಶೋಕೇಸ್ ಇದ್ದಾವೆ. ಅದು ಬಿಟ್ಟರೆ ವಾರ್ಡ್ರೂಬ್ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಅದನ್ನು ಬಿಟ್ಟರೆ ಮನೆ ಹೊರಗಡೆ ಇನ್ನು ಬೆಡ್ಶೀಟ್ ಎಲ್ಲ ತೊಳೆದಾಕಿದ್ದಾರೆ ನಮ್ಮ ಮಮ್ಮಿನೇ. ಆ್ಯಂಡ್ ಪಾತ್ರೆ ಎಲ್ಲ ತೊಳೆದ್ಬಿಟ್ಟಿದ್ದು, ಫಸ್ಟೇ ತೊಳೆದಿದ್ದು. ಇನ್ನಿರೋದು ಮನೆ ಹೊರಗಡೆ ಕೆಲಸ. ಈಗ ಒಳಗಡೆದೇನಪ್ಪ ಅಂತಂದರೆ ಅದು ಶೋಕೇಸ್ ಕ್ಲೀನ್ ಮಾಡೋದು. ಆ್ಯಂಡ್ ನನ್ನ ಇನ್ನೊಂದೇನಪ್ಪ ಅಂತಂದರೆ ನನ್ನ ವಾರ್ಡ್ರೂಬ್ ಕೂಡ ಕ್ಲೀನ್ ಮಾಡಿದ್ದೆ, ಬಟ್ ಅಷ್ಟೊಂದೇನು ನೀಟಾಗಿ ಮಾಡಿರಲಿಲ್ಲ. ಇವಾಗ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅಷ್ಟೊಂದೇನು ಗಲೀಜಾಗಿ ಇಟ್ಕೊಳ್ಳಿಲ್ಲ ಹೇಳ್ಬೇಕಂತಂದರೆ. ಇದು ಪರವಾಗಿಲ್ಲ, ನೋಡ್ಬೋದು. ನಮ್ಮ ಬಾಸ್ ಇಲ್ಲಿ ಇಲ್ಲಿ ತೋರ್ಸೋಕ್ಕಾಗಲ್ಲ, because ಎಲ್ಲ ಜಾಸ್ತಿ ಮೆಸ್ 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 ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ಅಷ್ಟೊಂದು ಏನಿಲ್ಲಿ ಕೆಟ್ಟದಾಗಿ ಕಾಣೋದಿಲ್ಲ. ಇನ್ನು ಬಟ್ಟೆ ಅಂತ ಬಂದರೆ ಮೊನ್ನೆ ತಾನೇ ಎಲ್ಲ ನೀಟಾಗಿ ಮಡ್ಚಿಟ್ಟಿದ್ದೆ. ನಮ್ಮಮ್ಮ ನೋಡಿ ಇದೆಲ್ಲ ಮಡ್ಚಿಟ್ಟಿದೆ ನೀಟಾಗಿ. ಈಗ ಒಗೆದ್ಬಿಟ್ಟು ಮಡ್ಚಿರೋದನ್ನು ಅದ್ರ ಮೇಲೆ ತಂದಿಟ್ಬಿಟ್ಟಿದ್ದಾರೆ. ಅದನ್ನು ಸ್ವಲ್ಪ ನೀಟಾಗಿ ಜೋಡಿಸ್ಕೋಬೇಕು. ಆ್ಯಂಡ್ ಒಂದೆರಡು ಸ್ಯಾರಿ ಜೋಡಿಸೋದಿದೆ, ಅದನ್ನು ಜೋಡಿಸ್ಕೋಬೇಕು. ಆ್ಯಂಡ್ ಇಲ್ಲೆಲ್ಲ ಎಳ್ದಾಕ್ಬಿಟ್ಟಿದ್ದೀನಿ ಆಲ್ರೆಡಿ. ಸೊ ಅದನ್ನೆಲ್ಲ ನೀಟಾಗಿ ಇವಾಗ ಜೋಡಿಸ್ಕೋಬೇಕು. ಆ್ಯಂಡ್ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಮೊನ್ನೆ ಬಟ್ಟೆಗೆ ಹಬ್ಬಕ್ಕೆ ಅಂತ ಹಬ್ಬಕ್ಕೆ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಮನೆಗೆ ಬಟ್ಟೆಗಳೆಲ್ಲ ತೆಗೆದಾಕಿದ್ದೆ, ಅದನ್ನು ಕೂಡ ಜೋಡಿಸಿಲ್ಲ. ಅದನ್ನೆಲ್ಲ ನೀಟಾಗಿ ಜೋಡಿಸಿಟ್ಕೋಬೇಕು. ಅದಾದಮೇಲೆ ಇನ್ನೇನಿಲ್ಲ. ಆ್ಯಂಡ್ ಇನ್ನು ಸ್ವಲ್ಪ ಕಾಲೇಜ್ ಸ್ಟಾರ್ಟ್ ಆದಮೇಲೆ ಅದಕ್ಕೆ ಸ್ವಲ್ಪ ಶೂಸು ಎಲ್ಲ ಕ್ಲೀನ್ ಮಾಡೋದಿದೆ, ಅದನ್ನು ಮಾಡ್ಕೋಬೇಕು. ನೋಡೋಣ, ಒಂದೊಂದೇ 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 ದಿನ ಒಂದೊಂದನ್ನ ಕ್ಲಿಯರ್ ಮಾಡ್ಕೊತಾ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಶೋಕೇಸ್ ಕ್ಲೀನ್ ಮಾಡಬೇಕು. ಫಸ್ಟ್ ಹೋಗಿ ಹೆಲ್ಪ್ ಮಾಡೋಣ, ಇಲ್ಲಾಂದರೆ ನಮ್ಮಮ್ಮ ಫುಲ್ ಹಾರಾಡ್ತಾರೆ.
ಆಯ್ತು, ಆಮೇಲೆ?
ಈಗ ಜಸ್ಟ್ ಎಂಥ ಕೆಲಸ ಮಾಡ್ಕೊಂಡೆ ಗೊತ್ತಾ ಗೈಸ್, ಅಲ್ಲಿ ಕಿಟಕಿ ಹತ್ರ ವಾಚ್ ಇಟ್ಟಿದೆ. ಅದು ಇನ್ನೊಂದು ವಾಚ್ ಇದೇ ಥರನೇ, ಜ ಇಲ್ಲಿ ಬ್ಲೂ ಇದೆ, ಇದು ಪಿಂಕು, ಅಲ್ಲಿ ಬ್ಲೂ ಇದೆ. ಅದು ಶೆಲ್ ಲೈಕ್ ಆಫ್ ಆಗಿಬಿಟ್ಟಿತ್ತು ಶೆಲ್ಲು. ಸೊ ಇದು ನೋಡೋಣ ಇದು ವರ್ಕ್ ಆಗ್ತಿದೆಯಾ ಅಂತ ಅಂದ್ಬಿಟ್ಟು ತೊಗೊಂಡು ಬರಬೇಕಾದ್ರೆ ಈ ಡೋರಿಂದ ಈ ಥರದಕ್ಕೆ ನಂದು ಬಟ್ಟೆ ಸಿಕ್ಕಾಕೊಂಬಿಟ್ಟು ಈ ವಾಚ್ ಬಿದ್ದೋಗ್ಬಿಡ್ತು. ಜಸ್ಟ್ ನನ್ನ ಪುಣ್ಯ ಏನಪ್ಪ ಅಂತಂದರೆ ಜಸ್ಟ್ ಈ ಥರದ್ದು ಹಿಂದೆ ಮಾತ್ರ ಕಿತ್ಕೋತು. ನಾನು ಏನಾದರೂ ಆಯಿತಾ ಅಂತ ಅಂದ್ಕೊಂಡೆ, ಬಟ್ ಏನೂ ಆಗಲ್ಲ, ವರ್ಕ್ ಆಗ್ತಾಯಿದೆ. ಎಲ್ಲ ಹಿಂಗೆ ಗೈಸ್, ನಾನು ಭಾರಿ ಗಡಿ ಬಿಡಿ ಮಾಡಿಕೊಂಡು ಎಲ್ಲ ಹಾಳು ಮಾಡೋದೇ ನನ್ನ ಕೆಲಸ, ಎಲ್ಲ ಹಾಳು ಮಾಡೋದೇ ನನ್ನ ಕೆಲಸ.
ಇರಿಟೇಷನ್ ಇರಿಟೇಷನ್ ಕಣ್ರಿ.
ಎಷ್ಟೇ ಹುಷಾರಾಗಿ ಇಟ್ಕೋಬೇಕಂತ ಹೋದ್ರೂ ನನ್ನ ಹತ್ರ ಯಾವ ವಸ್ತುನೂ ಜಾಸ್ತಿ ದಿನ ಇರೋದೇ ಇಲ್ಲ. ಎಲ್ಲ ಪಟ ಪಟ ಒಡೆದೋಗ್ಬಿಡುತ್ತೆ, ಇಲ್ಲ ಮುರಿದೋಗ್ಬಿಡುತ್ತೆ, ಇಲ್ಲ ಕಿತ್ತೋಗ್ಬಿಡುತ್ತೆ, ಈ ಥರದ್ದು ಏನಾದರೂ ಒಂದು ಆಗ್ತಾ ಇರುತ್ತೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ. ಈ.
ಸೊ ಈಗೇನಪ್ಪ ಅಂತಂದರೆ ಪನ್ನೀರಲ್ಲಿ ಏನಾದರೂ ಟ್ರೈ ಮಾಡೋಣ ಅಂತ. ಬಟ್ ಅಂಗಡಿಯಿಂದ ತರೋ ಪನ್ನೀರ್ಗಿಂತ ಮನೇಲಿ ನಾವೇ ಮಾಡಿಕೊಂಡ್ರೆ ಬೆಟರ್ ಅಂತ ಅನ್ನಿಸ್ತು. ಅಂದರೆ ಫುಲ್ ಹೆಲ್ದಿ ಆಗಿರುತ್ತೆ ಅಂತ ಅನ್ನಿಸ್ತು. ಸೊ ಇವಾಗ ಪನ್ನೀರ್ ಮಾಡೋಣ ಅಂತ ಅಂದ್ಬಿಟ್ಟು, ಎಷ್ಟು ಇದು ಗೊತ್ತಿಲ್ಲ, ಕಾಲು ಲೀಟರ್ ಅಂತ, ಹಾಂ ಫೈವ್ ಹಂಡ್ರೆಡ್ ಎಮ್ ಎಲ್ ಕಾಲು ಲೀಟ್ರು ಹಾಲು ತೊಗೊಂಡಿದ್ದೀನಿ. ಫೈವ್ ಹಂಡ್ರೆಡ್ ಎಮ್ ಎಲ್ ಕಾಲು ಲೀಟ್ರು ಹಾಲು ತೊಗೊಂಡಿದ್ದೀನಿ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಸಾರಿ ಗೈಸ್, ಏನಪ್ಪ ಅಂತಂದರೆ ಇದು ಕಾಲು ಲೀಟರ್ ಅಲ್ಲ, ಅರ್ಧ ಲೀಟರು. ಇಲ್ಲಿ ಫೈವ್ ಹಂಡ್ರೆಡ್ ಅಂತ ಬರ್ತಿದೆ, ನಾನೇ ನೋಡಿಲ್ಲ. ಸಾರಿ, ನೋಡಿದ್ದೀನಿ, ಅದು ಸಡನ್ನಾಗಿ ಫ್ಲ್ಯಾಶ್ ಆಗಲಿಲ್ಲ ನನಗೆ ಅರ್ಧ ಲೀಟರ್ ಅಂತ ಅಂದ್ಬಿಟ್ಟು. ಇವಾಗ ಅರ್ಧ ಲೀಟರ್ ಹಾಲು ತಗೊಂಡಿದ್ದೀನಿ. ಈಗ ಪನ್ನೀರು ಮಾಡೋಣ ಬನ್ನಿ. ಫಸ್ಟು ಈ ಹಾಲನ್ನ ಸ್ವಲ್ಪ ಕಾಯೋದಕ್ಕೆ ಇಟ್ಬಿಟ್ಟು ಅದಾದಮೇಲೆ ಸ್ವಲ್ಪ ಏನಂತಾರೆ ಈ ಉಕ್ಕು ಬಂದಮೇಲೆ ಸ್ವಲ್ಪ ಮಳ್ಳೋದಕ್ಕೆ ಬಿಟ್ಬಿಟ್ಟು ಅದಕ್ಕೆ ನಾನು ಏನಂತಂದರೆ ನಿಂಬೆಹಣ್ಣ ಆ್ಯಡ್ ಮಾಡ್ತೀನಿ. ಅವಾಗ ಅದು ಹಾಲೆಲ್ಲ ಅಂತಂದರೆ ಒಡ್ಕೊಳ್ಳುತ್ತಲ್ಲ, ಅದು ಅದರಿಂದನೇ ಪನ್ನೀರ್ ಮಾಡೋದು. ಬನ್ನಿ ಟ್ರೈ ಮಾಡೋಣ. ನಾನು ಫಸ್ಟ್ ಟೈಮ್ ಗೈಸ್ ಟ್ರೈ ಮಾಡ್ತಿರೋದು ಇದನ್ನು. ಮುಖದ ಹತ್ರ ಬರಬೇಡ. ಬನ್ನಿ ಇವಾಗ ಕಾಯ್ದಕ್ಕೆ ಇಡೋಣ. Don't show gas. ನೋಡಿ ಗೈಸ್ ಹೆಂಗೆ ಕುದೀತಾ ಇದೆ. ಸೊ ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣ ಹಿಂಡೋದು, ಹುಳಿ ಹಿಂಡ್ತಾ ಇದ್ದೀನಿ, ಹುಳಿ.
ಯಾಕಿರ್ಬೇಕು ನಿನ್ನಂಥವ್ರು ಭೂಮಿ ಮೇಲೆ ಯಾಕಿರ್ಬೇಕು?
ಹಾಂ ಬನ್ನಿ ಗೈಸ್, ಹುಳಿ ಹಿಂಡುವ. ಬೇಜಾರಾಗ್ತಿದೆ ಗೈಸ್ ಹಾಲನ್ನ ಹಾಳು ಮಾಡೋದಕ್ಕೆ, ಬಟ್ ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ಕ್ಯೂರಿಯಾಸಿಟಿ. ನಾನು ಯಾವತ್ತೂ ಹಾಲು ಹೊಡೆದಿರೋದನ್ನ ನೋಡೇ ಇಲ್ಲ. ಹೊಡೆದ್ಮೇಲೆ ನೋಡಿದ್ದೀನಿ ಹೆಂಗೆ ಹೊಡೆಯುತ್ತೆ ಅಂತ ನೋಡಿದ. ಇವತ್ತು ನೋಡೋಣ ಬನ್ನಿ. ಹತ್ರ ಹತ್ರ ವಾ, ಹೊಡಿತಾ ಇದೆ ಹೊಡಿತಾ ಇದೆ.
ಆಯ್ತು, ಆಮೇಲೆ?
ಏನು ಗೊತ್ತಾ ಗೈಸ್, ಕಾಟನ್ ಬಟ್ಟೆ ಅಂತ ಹೇಳಿದೆ, ಇದು ಸ್ವಲ್ಪ ಕಾಟನ್ ಟೈಪ್ ಐತೆ. ಬಟ್ಟೆ ಸಿಗ್ಲ ಅದಕ್ಕೆ ಕರ್ಚಿಫಲ್ ಮಾಡ್ತಾ ಇದ್ದೀನಿ, ಬಟ್ಟೆ ಸಿಗ್ಲ ಅದಕ್ಕೆ ಕರ್ಚಿಫಲ್ ಮಾಡ್ತಾ ಇದ್ದೀನಿ.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಗೊತ್ತಾ ಗೈಸ್, ನಾನು ಕಾಟನ್ ಬಟ್ಟೆ ಅಂತ ಹೇಳಿದೆ, ಅದು ಬೇಗ ಅದು ವಾಟರ್ನ ಅಬ್ಸರ್ವ್ ಮಾಡುತ್ತೆ ಅಂತ, ಅಂದರೆ ನೀಟಾಗಿ ಮಾಡುತ್ತೆ ಅಂತ. ಬಟ್ ನಾನು ಬೇಗ ಅದು ವಾಟರ್ನ ಅಬ್ಸರ್ವ್ ಮಾಡುತ್ತೆ ಅಂತ ಏನು ಮಾಡಬೇಕಪ್ಪ ಅಂತ ಅಂದರೆ ಇದೆಲ್ಲ ಚೆನ್ನಾಗಿ ಇದನ್ನ ಸೋಸ್ಕೋಬೇಕು ಗೈಸ್.
ಇಲ್ಲಲ್ಲ, ಅದರಲ್ಲಿ ಒಗ್ದಾಕಿರೋದು ಕರ್ಚೀಫ್ ಅದು. ಇದೆಲ್ಲ ಸ್ವಲ್ಪ ನಿಂಬೆಹಣ್ಣಿನ ಬೀಜ ಎಲ್ಲ ಬಿದ್ದೋಗ್ಬಿಟ್ಟೈತೆ ನೋಡಿ. ಪ್ಯಾಕೆಟಲ್ಲಿ ಇಷ್ಟು ಅಂದರೆ ನನಗೆ ಈ ಹಸುವಿಂದ ತಗೋತಾರಲ್ಲ ಹಾಲಲ್ಲಿ ಹಿಂಗೆ ಬರುತ್ತೋ ಹೆಂಗೋ ಗೊತ್ತಿಲ್ಲ, ಬಟ್ ಪ್ಯಾಕೆಟಲ್ಲಂತೂ ಭಾರಿ ಹಾಲು ಹಾಲಿಗೆ ನೀರು ಮಿಕ್ಸ್ ಮಾಡಿರ್ತಾರೆ ಅಂತಂತೂ ಗೊತ್ತಾಯಿತು ನೋಡಿ. ಅದನ್ನ ಹೇಳು, ನೀನು ಬಯಾಲಜಿ ಸ್ಟೂಡೆಂಟ್ ಅಂತ ಗೊತ್ತಾಗಲಿ, ತೋರಿಸು. ಗೈಸ್ ಏನಂತೆ ಗೊತ್ತಾ, ಹಾಲಲ್ಲಿ ನೀರಿರುತ್ತಂತೆ. ನಂಗೆ ಗೊತ್ತಿಲ್ಲ, ನಾನು ಬಯಾಲಜಿ ಸ್ಟೂಡೆಂಟ್ ಅಲ್ಲ, ಹಾಗಾಗಿ ಕಾ ವರ್ಕ್ ಆಗಲ್ಲ.
ಇನ್ನೊಂದ್ಸಲ ಪ್ಲೀಸ್.
ಕಟ್ ಮಾಡಿಬಿಟ್ಟಾ ನೋಡಿ ಗೈಸ್, ಅಷ್ಟು ಎಷ್ಟು ಅರ್ಧ ಲೀಟರ್ ಹಾಲಿಗೆ ಇಷ್ಟೇ ಆಗಿರೋದು. ಫುಲ್ ಸುಡ್ತಾ ಇದೆ, ಕಾಣ್ತೈತಾ? ಇದ್ರಲ್ಲಿರೋಂಥ ಫುಲ್ಲು ನೀರಿನ ಅಂಶ ಹೋಗ್ಬೇಕು, ಅವಾಗ ಅದು ನೀಟಾಗಿ ಬರುತ್ತೆ. ಬಿಡು. ನೀರು ಸೊ ಇದ್ರ ಮೇಲೆ ಇದನ್ನ ಇಕ್ಕಿರ್ತೀನಿ, ಅಂದರೆ ನೀರು ಏನಿರುತ್ತೆ ಅದನ್ನು ಅಬ್ಸರ್ವ್ ಮಾಡುತ್ತೆ. ಆ್ಯಂಡ್ ಒಂದು ಸ್ವಲ್ಪ ಗಟ್ಟಿ, ಸಾರಿ ಅಬ್ಸರ್ವ್ ಮಾಡೋಣ ಒಂದು ಸೆಕೆಂಡ್. ಇದನ್ನ ಇಡ್ತಾ ಇದ್ದೀನಿ ಇದ್ರ ಮೇಲೆ, ಏನಕ್ಕೆ ಅಂತ ಅಂದರೆ ನೀರೆಲ್ಲ ನೀಟಾಗಿ ಸೋಸ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು, ಅದಾದಮೇಲೆ ನೀಟಾಗಿ ಶೇಪ್ ಬರುತ್ತೆ ಅಂತ ಅಂದ್ಬಿಟ್ಟು ಇದನ್ನ ಇಡ್ತಿದ್ದೀನಿ. ಇದನ್ನ ಇಟ್ ಬಿಟ್ಬಿಟ್ಟು ಒಂದು ಒನ್ ಅವರ್ ಎಲ್ಲ ಬಿಡ್ತಾರೆ, ನಾನೊಂದು ಹಾಫ್ ಆನ್ ಅವರ್ ಬಿಡ್ತೀನಿ, ನೋಡೋಣ. ನೋಡಿ ಗೈಸ್, ಎಷ್ಟು ಸಖತ್ತಾಗಿ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ ನೋಡಿದ್ರೆ ಈ ಅಂಗಡಿಯಿಂದ ತಂದು ಇಟ್ಟಿರ್ತಾರಲ್ಲ ಅದೇ ಥರನೇ ಬಂದೈತೆ. ನಿಜವಾಗ್ಲೂ ತುಂಬ ತುಂಬ ಖುಷಿ ಆಯಿತು, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಇದರಿಂದ ಮೊದಲು ಪನ್ನೀರ್ ರೋಲ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅಷ್ಟು ತಡ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ, ಹೊಟ್ಟೆ ಹಸ್ವಾಗ್ತಿತ್ತು ಅಂತ ಅಂದ್ಬಿಟ್ಟು ಸುಮ್ಮನೆ ಹಾಗೆ ಪನ್ನೀರ್ಗೆ ಮಸಾಲ ಪನ್ನೀರ್ ಥರ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಮಸಾಲ ಎಲ್ಲ ಮೊದಲೇ ಮಾಡಿ ಇಟ್ಕೊಬಿಟ್ಟಿದ್ದೆ, ಇವಾಗ ಪನ್ನೀರ್ ಹಾಕ್ತಾಯಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡಿದ್ರು ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ಅದಕ್ಕೆ ಚಪಾತಿನೋ ರೋಟಿನೋ ಇದ್ದಿದ್ರೆ ಚೆನ್ನಾಗಿತ್ತು. ನಾನು ಜಸ್ಟ್ ರೈಸ್ ಜೊತೆ ತಿಂದೆ, ಆದರೂ ಸೂಪರಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.